Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ನಾಮಕರಣ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ. ಸೊ ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ, ನಾವು ಹೋಗ್ತಾ ಇರೋದು ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯಕ್ಕೆ. ಸೊ ಫಂಕ್ಷನ್ ಮುಗಿದ್ಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, ಸೊ ನನ್ನ ಹಸ್ಬೆಂಡ್ದು ಮಾಮನ ಮೊಮ್ಮಗಳದೇ ಫಂಕ್ಷನ್ ಇದ್ದಿದ್ದು ನಾಮಕರಣ. ಸೊ ಹಾಗೆ ಎಲ್ಲರೂ ಮಾತಾಡ್ತಾ ಇದ್ವಿ. ಅರೌಂಡ್ ಫೋರ್ ಫೋರ್ ಥರ್ಟಿ ಹಂಗೆ ನಾವು ಫಂಕ್ಷನ್ ಮುಗಿಸ್ಕೊಂಡು ಹೊರಟ್ವಿ. ಸೊ ನಾವು ಹೋಗೋಷ್ಟಿಗೆ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಫುಲ್ ಬಿಸಿಲಿತ್ತು. ಆಮೇಲೆ ಮೂಡಿಗೆರೆ ಹತ್ತತ್ರ ಬಂದಾಗ ಫುಲ್ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ವೆದರ್ ಅಂತೂ ಆಸಮ್ ಆಗಿತ್ತು. ಹೋಗ್ಬೇಕಾರಂತೂ ಸಖತ್ ಎಂಜಾಯ್ ಮಾಡಿಕೊಂಡು ನೇಚರ್ನ ಹೋಗ್ತಾ ಇದ್ದೀವಿ. ಪ್ರಕೃತಿ ಮಡಿಲಲ್ಲಿ ಹೋಗ್ತಾ ಇರೋದು. ಆ ಕಡೆ ಮರ, ಈ ಕಡೆ ಮರ ನೋಡ್ತಾ ಇದ್ರೆ ಏನೋ ಒಂಥರ ಮನಸ್ಸಿಗೆ ಸಂತೋಷ ಆಗುತ್ತೆ. ಸೊ ನಾನು, ನನ್ನ ಹಸ್ಬೆಂಡು, ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡಿಕೊಂಡು ನೇಚರ್ನ ಧರ್ಮಸ್ಥಳನ ರೀಚ್ ಆದ್ವಿ. ತುಂಬ ವರ್ಷ ಆಗಿತ್ತು ನಾವು ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗಿ. ಮತ್ತು ಮಕ್ಕಳು ಚಿಕ್ಕವರಿದ್ದಾರೆ, ಸ್ವಲ್ಪ ದೊಡ್ಡವರಾದ್ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಇವಾಗ ಮಕ್ಕಳಿಗೆ ಫೋರ್ ಕಂಪ್ಲೀಟ್ ಆಗಿ ಫೈವ್ಗೆ ಬಿದ್ದಿದೆ. ಸೊ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಹೋಗಬೇಕು ಹೋಗಬೇಕು ಅಂತ. ಸೊ ಎಲ್ಲದಕ್ಕೂ ಒಂದು ಒಳ್ಳೆ ಟೈಮ್ ಬರಬೇಕು ಅಂತ ಹೇಳ್ತಾರಲ್ವ, ಸೊ ಆ ಟೈಮ್ ಬಂದೇ ಬಿಡ್ತು. ಸೊ ಏಪ್ರಿಲ್ ಮೇಯಲ್ಲಿ ಹೋಗೋಣ, ಮಕ್ಳಿಗೆ ರಜಾ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ತುಂಬಾ ಬಿಸಿಲಿರುತ್ತೆ ಮತ್ತು ರಶ್ಶು ಕೂಡ ಇರುತ್ತೆ, ಸಣ್ಣ ಮಕ್ಳನ್ನ ಕರ್ಕೊಂಡು ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿ ಜೂನ್ ಫಸ್ಟ್ ವೀಕ್ ಹಾಗೆ ಹೋಗೋಣ, ರಶ್ ಎಲ್ಲ ಸ್ವಲ್ಪ ಕಮ್ಮಿ ಇರುತ್ತೇನೋ ಅಂತ ಹೊರಟ್ವಿ. ಮತ್ತು ಮೇ ಎಂಡ್ ಹತ್ರ ಎಲ್ಲ ಸ್ವಲ್ಪ ಮಳೆ ಎಲ್ಲ ಬಂದ್ಬಿಟ್ಟಿತ್ತು. ಸೊ ಕ್ಯಾನ್ಸಲ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಸ್ವಲ್ಪ ಬಿಸಿಲೆಲ್ಲ ಸ್ಟಾರ್ಟ್ ಆಯಿತು. ಸೊ ಹೋಗೋಣ ಹೆಂಗಾರು ಆಗಿರಲಿ ಅಂತ ಹೊರಟೇ ಬಿಟ್ವಿ. ನಾಮಕರಣ ಮುಗಿಸ್ಕೊಂಡು ನಾವು ಆ್ಯಕ್ಚುಲಿ ಯಾವಾಗ್ಲೂ ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಹೋಗ್ಬೇಕಂದ್ರೆ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ಹಾಸನದಲ್ಲಿ ಉಳ್ಕೊಂಡು ಬೆಳಗ್ಗೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗ್ತಾ ಇದ್ವಿ ಶಿರಾಡಿ ಘಾಟ್ ಮೇಲೆ. ಬಟ್ ಈ ಸತಿನೇ ಫಸ್ಟ್ ಟೈಮು ನಾವು ಚಾರ್ಮುಡಿ ಘಾಟ್ ಮೇಲೆ ಧರ್ಮಸ್ಥಳ ಸುಬ್ರಹ್ಮಣ್ಯನ ಹೋಗ್ತಾ ಇರೋದು. ಸೊ ನಿಜವಾಗ್ಲೂ ಚಾರ್ಮುಡಿ ಘಾಟು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ
ಸೊ ಇಲ್ಲಿ ಅಣ್ಣಪ್ಪ ದೇವಸ್ಥಾನ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅದಕ್ಕೆ ಸ್ವಲ್ಪ ಜಾಮ್ ಇದೆ.
ಪ್ಲ್ಯಾನ್ ಇದ್ದಿದ್ದೇ ಬೇರೆ, ಬಟ್ ಆಗಿದ್ದೇ ಬೇರೆ. ಸೊ ನಾವು ಅಂದ್ಕೊಂಡ್ವಿ ಧರ್ಮಸ್ಥಳ ರೀಚ್ ಆಗೇ ಬಿಡೋಣ ಅಂತ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ನಾವು ರೂಮ್ನ ಬುಕ್ ಮಾಡಿದ್ದು. ಅದು ಹೋಗ್ತಾ ದಾರಿ ಮಧ್ಯದಲ್ಲಿ ನಾನು ಸರ್ಚ್ ಮಾಡಿದೆ. ಸೊ ಫೈನಲಿ ರೂಮ್ ಸಿಕ್ತು. ನೇತ್ರಾವತಿ ರಿವರ್ ಹತ್ರ ಲಾಡ್ಜ್ ಇತ್ತು, ಅಲ್ಲಿ ಬುಕ್ ಮಾಡಿದ್ದು.
ಸೊ ಫ್ರೆಂಡ್ಸ್, ನಾವು ನಿನ್ನೆ ರಾತ್ರಿ ಅರೌಂಡ್ ಏಯ್ಟ್ ಓ ಕ್ಲಾಕ್ ಹಾಗೆ ಧರ್ಮಸ್ಥಳಗೆ ಬಂದ್ವಿ. ಸೊ ರೂಮ್ ಎಲ್ಲ ಮಾಡಿದ್ವಿ. ರೂಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಫುಲ್ ಟಯರ್ಡ್ ಆಯಿತು. ಈಗ ಆಗಲ್ಲ, ಯಾಕೆಂದರೆ ಎಲ್ಲ ಆ ಕಡೆ ಈ ಕಡೆ ಆಗೋಗ್ಬಿಟ್ಟಿದೆ. ಸೊ ಸ್ನಾನ ಎಲ್ಲ ಮುಗಿಸಾಯ್ತು, ಮಕ್ಳಿಗೂ ಎಲ್ಲ ಸ್ನಾನ ಮಾಡಿಸಿ ಕೆಳಗಡೆ ಕೂತಿದ್ದಾರೆ ಆಟ ಆಡಿಕೊಂಡು. ಇವಾಗ ನಾನು ಸತ ರೆಡಿಯಾಗಿ ಹೋಗಬೇಕು. ಸೊ ಇದು ನನ್ನ ಹೊಸ ಡ್ರೆಸ್ಸು. ಇನ್ನು ರೆಡಿಯಾಗಿ ಹೊರಡಬೇಕು ದೇವ್ರ ದರ್ಶನ ಮಾಡೋಕ್ಕೆ. ಓಕೆ, ನಾನು ರೆಡಿಯಾಗಿ ಹೊರಟ ಮೇಲೆ ಮತ್ತೆ ಸಿಗ್ತೀನಿ ನಾನು.
ಸೊ ರೆಡಿ ಆದಮೇಲೆ ನನ್ನ ಔಟ್ಫಿಟ್ನ ತೋರಿಸ್ತಾ ಇದ್ದೀನಿ. ಈ ಡ್ರೆಸ್ನ ನಾನು ಪರ್ಚೇಸ್ ಮಾಡಿದ್ದು ಅಮೆಝಾನಲ್ಲಿ. ಫುಲ್ ಕಾಟನ್ ಡ್ರೆಸ್ ಇದು, ತುಂಬಾ ಕಂಫರ್ಟಬಲ್ ಆಗಿ ಆರಾಮಾಗಿತ್ತು. ಕ್ವಾಲಿಟಿ ಅಂತೂ ಸೂಪರ್ವಾಗಿದೆ. ಧರ್ಮಸ್ಥಳ ಸುಬ್ರಹ್ಮಣ್ಯ ಸ್ವಲ್ಪ ಸೆಕೆ ಜಾಸ್ತಿ ಇರೋದ್ರಿಂದ ನಾನು ಕಾಟನ್ ಡ್ರೆಸ್ನೇ ಪ್ರಿಫರ್ ಮಾಡಿದ್ದು. ಸೊ ಈ ದೇವಸ್ಥಾನ ಬಂದು ರಾಮನ ದೇವಸ್ಥಾನ. ಇದು ಇರೋದು ನೇತ್ರಾವತಿ ನದಿಯಿಂದ ಒಂದು ಟೂ ಕಿಲೋಮೀಟರ್ಸ್ ಹಿಂದೆ ಬರಬೇಕು, ಅಂದರೆ ಉಜಿರೆ ಕಡೆ ಹೋಗಬೇಕಂದ್ರೆ ಇದು ಮಧ್ಯದಲ್ಲಿ ಸಿಗುತ್ತೆ. ಸೊ ನಾವು ರಾತ್ರಿ ಬರಬೇಕಂದ್ರೆ ಧರ್ಮಸ್ಥಳಗೆ ಹಾಗೆ ನೋಡ್ಕೊಂಡು ಬಂದ್ವಿ. ಬಟ್ ದರ್ಶನ ಮಾಡೋಕ್ಕೆ ನಮಗೆ ತುಂಬ ಟಯರ್ಡ್ ಆಗಿತ್ತು. ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಮೆಟ್ಲು ಹತ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ಬಟ್ ಯಾವುದೇ ರೀತಿ ಫೋಟೋಸ್ ಆಗಲಿ ವಿಡಿಯೋಸ್ ಆಗಲಿ ಒಳಗಡೆ ತೆಗಿಯಂಗಿಲ್ಲ. ಸೊ ದೇವಸ್ಥಾನದ ಒಳಗಡೆ ನಾವು ನವರಾತ್ರಿಯಲ್ಲಿ ದೇವಿಗಳನ್ನ ಪೂಜೆ ಮಾಡ್ತೀವಿ. ಅಂದರೆ ಶೈಲಪುತ್ರಿ, ಕಾಳರಾತ್ರಿ, ಆ ಎಲ್ಲ ನವದೇವಿಗಳದ್ದು ವಿಗ್ರಹಗಳಿದೆ. ಅದ್ರ ಜೊತೆಗೆ ನವಗ್ರಹಗಳ ವಿಗ್ರಹಗಳಿದೆ. ರಾಮ, ಸೀತಾ, ಹನುಮಂತ, ಲಕ್ಷ್ಮಣ, ಅದ್ರ ಜೊತೆಗೆ ಸಾಯಿಬಾಬಾದು ವಿಗ್ರಹಗಳಿದೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ರಶ್ಶು ಏನೂ ಇತ್ತಿಲ್ಲ, ಯಾಕೆಂದರೆ ನಾವು ಬೆಳಗ್ಗೆ eight thirty eight forty five ಹಂಗೆ ಹೋಗಿದ್ದು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಮತ್ತೆ ಧರ್ಮಸ್ಥಳ ಕಡೆಗೆ ಹೊರಟಿದ್ದೀವಿ. ಸೊ ನನಗೆ ಆ ಆರ್ಚ್ ನೋಡಿದ ತಕ್ಷಣವೇ ಏನೋ ಒಂಥರ ಪಾಸಿಟಿವ್ ವೈಬ್ಸು. ಸೊ ತುಂಬಾ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿ, ಶಾಂತಿ ಎಲ್ಲ ಆಯಿತು. ಸೊ ಧರ್ಮಸ್ಥಳದಲ್ಲಿ ನಿಜವಾಗ್ಲೂ ಒಂದು ಶಕ್ತಿ ಇದೆ. ಸೊ ಇವಾಗ ಕಾರ್ನ ಪಾರ್ಕಿಂಗ್ ಹತ್ರ ಬಿಟ್ಟು ಮತ್ತೆ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಸೊ ನಾವು ದರ್ಶನ ಮಾಡೋಕ್ಕೆ ಹೋಗಿದ್ದು ಸೋಮವಾರ. ಸೋಮವಾರ ಅಂದರೆ ಶಿವನ ವಾರ. ಸೊ ಫುಲ್ ರಶ್ ಇದ್ದೇ ಇರುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ವಿ. ಸೊ ಹೋದ್ವಿ, ಫುಲ್ ರಶ್ ಇತ್ತು ಅಲ್ಲಿ.
ಇವಾಗ ಕ್ಯೂಗೆ ಹೋಗಬೇಕು. ಹ್ಞೂ, ಕ್ಯೂನ ಕ್ಯೂ ಹೆಂಗಿದೆಯೋ ಏನೋ ಗೊತ್ತಿಲ್ಲ. ಜನರಲ್ ದರ್ಶನ ತುಂಬಾನೇ ರಶ್ ಇದೆ, ಅದಕ್ಕೆ ನಾವು ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ. ಒಬ್ಬರಿಗೆ ಟೂ ಹಂಡ್ರೆಡ್ ರುಪೀಸ್ ಅಂತೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಅದೊಂದು ಸ್ವಲ್ಪ ಪರವಾಗಿಲ್ಲ, ಖಾಲಿ ಇದೆ.
ಇವಳಿಗೆ ವಿಡಿಯೋ ತೆಗೆದ್ಬಿಟ್ರೆ ಏನು ಗೊತ್ತಿಲ್ಲ. ನಡಿ, ಮುಂದ್ಗಡೆ ಜನ ಬರ್ತಾರೆ ನಡಿ.
ಆಲ್ಮೋಸ್ಟ್ ಒನ್ ಅವರ್ ಆಯಿತು ನಾವು ದರ್ಶನ ಎಲ್ಲ ಮಾಡೋಕ್ಕೆ. ಸೊ ನಾವು ಕ್ಯೂಯಲ್ಲಿ ಹೋಗ್ತಾ ಅಲ್ಲಿ ಅನ್ನಪೂರ್ಣ ಅಂತ ಅಂದರೆ ದಾಸೋಹ ಊಟದ ಮನೆ ಸತ ನೋಡಿದ್ವಿ. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು ಮಂಜುನಾಥನದು. ಸೊ ದರ್ಶನ ಮುಗಿಸ್ಕೊಂಡು ನಾವು ಊಟದ ಹಾಲ್ಗೆ ಹೋದ್ವಿ. ಸೊ ಧರ್ಮಸ್ಥಳದಲ್ಲಿ ಊಟನ ಹೆಂಗೆ ಅಂತಾನೆ ನಾವು ಮಿಸ್ ಮಾಡ್ಕೊಂಡು ಬರೋಕ್ಕೆ ಸಾಧ್ಯ ಹೇಳಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನನಗಂತೂ ಸಖತ್ತು ಇಷ್ಟ ಪ್ರಸಾದ ಧರ್ಮಸ್ಥಳ ಸುಬ್ರಹ್ಮಣ್ಯ ಎರಡರದ್ದು. ಸೊ ನಾವು ಫಸ್ಟೆಲ್ಲ ಹೋದಾಗ ನೆಲದ ಮೇಲೆ ಊಟಕ್ಕೆ ಎಲ್ಲ ಬಡಿಸೋರು, ಬಟ್ ಇವಾಗ ಟೇಬಲೆಲ್ಲ ಹಾಕಿದ್ದಾರೆ. ಸೊ ಊಟ ಮುಗಿಸ್ಕೊಂಡು ನಾವು ಹೊರಟಿದ್ದು ಸೌತಡ್ಕ ಮಹಾಗಣಪತಿ ಟೆಂಪಲ್ಗೆ. ನಾನು ಇದನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಗಣೇಶನ ದೇವಸ್ಥಾನಕ್ಕೆ. ಸೊ ಆ ದೇವಸ್ಥಾನದಲ್ಲಿ ಎಷ್ಟು ಜನ ಗಂಟೆಗಳನ್ನೆಲ್ಲ ಕಟ್ಟಿದ್ದಾರೆ. ಸೊ ನಮ್ಮಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಅದನ್ನು ನಿವಾರಿಸಪ್ಪ ಅಂತ ದೇವರಲ್ಲಿ ಕೇಳಿಕೊಂಡು ಗಂಟೆನ ಕಟ್ಟಬೇಕು ಅಂತ ಅಲ್ಲಿ ಹೇಳಿದರು. ಸೊ ಅಲ್ಲಿ ಅವಲಕ್ಕಿ ಪ್ರಸಾದನೂ ಸತ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಪ್ರಸಾದ.
ಹಾಯ್ ಮಾಡು. ಸೊ ಇವಾಗ ಸೌತಡ್ಕ ದೇವಸ್ಥಾನ, ಗಣಪತಿ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಆ, ಸುಬ್ರಹ್ಮಣ್ಯ ಧರ್ಮಸ್ಥಳ ರೋಡ್ ಮಧ್ಯದಲ್ಲಿದೆ. ನಾನು ಕೂಡ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾ ಇರೋದು. ಮೊದಲು ಗೊತ್ತಿತ್ತಿಲ್ಲ, ಆ, ಧರ್ಮಸ್ಥಳ ಸುಬ್ರಹ್ಮಣ್ಯ ಹಾಗೆ ಹೋಗ್ಬಿಡ್ತಾ ಇದ್ವಿ. ಸೊ ಇದು ಮಧ್ಯದಲ್ಲಿ ಸಿಗುತ್ತೆ, ತುಂಬಾ ಚೆನ್ನಾಗಿದೆ ಗಣಪತಿ ದೇವಸ್ಥಾನ. ಸೊ ಇವಾಗ ಮುಗಿಸ್ಕೊಂಡು ಸುಬ್ರಹ್ಮಣ್ಯಕ್ಕೆ. ಏನ್
ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತಾ ಇದ್ದೀವಿ. ಸೊ ಸೌತಡ್ಕದಿಂದ ಸುಬ್ರಹ್ಮಣ್ಯಗೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಜರ್ನಿ ಆಗುತ್ತೆ. ಧರ್ಮಸ್ಥಳದಿಂದ Subrahmanya almost one hour journey ಆಗುತ್ತೆ. ಮತ್ತು ಅಲ್ಲಿ ಸುಬ್ರಹ್ಮಣ್ಯ ಹೋಗ್ತಾ ಮಧ್ಯದಲ್ಲಿ ರೋಡು ಬೇರೆ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಅಗ್ಲವಾಗಿ ಮಾಡ್ತಾ ಇದ್ದಾರೆ.
ಚೆನ್ನಾಯ್ತಾ? ಜೇನುಕಲ್ ಬೆಟ್ಟ.
ಕುಮಾರಧಾರ ಎಷ್ಟು ಚೆನ್ನಾಗಿದೆ ನೋಡು, ಯಾರು ಇಲ್ವಲ್ಲ.
ಸೊ ಇದುವೇ ಕುಕ್ಕೆ ಸುಬ್ರಹ್ಮಣ್ಯದು ಆರ್ಚು. ನಾವು around one forty five two ಓ ಕ್ಲಾಕ್ಗೆ ಹೋದ್ವಿ. ಬಟ್ ದೇವಸ್ಥಾನ ಒನ್ ತರ್ಟಿಯಿಂದ ತ್ರೀ ತರ್ಟಿ ತನಕ ಕ್ಲೋಸು, ಬಟ್ ಅದು ನಮಗೆ ಗೊತ್ತಿತ್ತಿಲ್ಲ. ಸೊ ವೆಯ್ಟ್ ಮಾಡಿದ್ವಿ. ಅಲ್ಲಿ ಮೂಲ ಸುಬ್ರಹ್ಮಣ್ಯ ದೇವಸ್ಥಾನ ಮುಗಿಸ್ಕೊಂಡು ಅಲ್ಲಿ ತುಂಬ ಅಂಗಡಿಗಳಿತ್ತು. ಮಕ್ಕಳು ಅದು ಬೇಕು ಇದು ಬೇಕು ಅಂತೆಲ್ಲ ಕೇಳಿದರು. ಸೊ ಅವರಿಗೆ ಅದನ್ನೆಲ್ಲ ಕೊಡಿಸ್ಕೊಂಡು ಮತ್ತೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಆಲ್ರೆಡಿ ಜನ ಕ್ಯೂ ಅಲ್ಲಿ ನಿಂತ್ಬಿಟ್ಟಿದ್ರು ದರ್ಶನಕ್ಕೆ ಅಂತ. ಸೊ ನಾವು ಸತ ವೇಟ್ ಮಾಡಿದ್ವಿ.
ಒಂದು ಹಾಫ್ ಆ್ಯನ್ ಅವರಲ್ಲಿ ದರ್ಶನ ಆಗೋಯ್ತು.
ಸೊ ಫ್ರೆಂಡ್ಸ್, ಸುಬ್ರಹ್ಮಣ್ಯ ದೇವಸ್ಥಾನದ್ದು ದರ್ಶನ ಎಲ್ಲ ಆಯಿತು. ಇಲ್ಲೂ ಕೂಡ ಆ್ಯಕ್ಚುಲಿ ರಶ್ ಇತ್ತು, ಆ, ಧರ್ಮಸ್ಥಳದಲ್ಲೂ ರಶ್ ಇತ್ತು, ಇಲ್ಲೂ ಕೂಡ ರಶ್ ಇತ್ತು. ಬಟ್ ಇಲ್ಲಿ ಬೇಗ ಮೂವ್ ಆಯಿತು. ದರ್ಶನ ಎಲ್ಲ ಮುಗೀತು, ಈಗ ಹೊರಡಬೇಕು. ಮಕ್ಳಿಗೆ ಏನಾರು ಒಂಚೂರು ತಿನ್ನಿಸಿ ಹೊರಡಬೇಕು. ಏನಾರು ತಿನ್ನೋಣ ತಡಿ.
ಸಾಕು, ಮುಗಿದು ಕುಡ್ದಪ್ಪ ಸಾಕು.
ಸಾಕು, ಆಯ್ತು.
ಎಲ್ಲೈತಲ್ಲಿ? ಏನು ಇಲ್ಲ ಅಲ್ಲಿ.
ತಗೊಳ್ಳೋಣ.
ತಗೋ.
ಮತ್ತೆ ಬ್ಯಾಂಗ್ಳೂರ್ ಕಡೆ ವಾಪಸ್ ಆದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, like, share, comment and subscribe to my channel.